ಕರ್ನಲ್ ನಟೇಶ್, ಈಗ ಪಾಕಿಸ್ತಾನದ ಮೈಂಡ್ಸೆಟ್ನಲ್ಲಿ ಯುದ್ಧ ಮಾಡಿ, ಭಾರತದ ವಿರುದ್ಧ ಹಲವು ದಿನಗಳ ಕಾಲ ಯುದ್ಧ ಮಾಡಿ ಗೆಲ್ಲುವ ಮನಸ್ಥಿತಿಯಾಗಲಿ ಅಥವಾ ಆರ್ಥಿಕ ಸ್ಥಿತಿಯಾಗಲಿ ಇಲ್ಲ ಖಂಡಿತ. ಆದರೆ ಈಗ ಅವರದೇ ಪ್ರಜೆಗಳಿಗೆ ಒಂದು ಸಂದೇಶ ಕೊಡಬೇಕಾಗಿದೆ. ಸೊ ಜಾನಕಿರಾಮ್ ಅವರು ಹೇಳ್ತಾ ಇರೋದು ಸ್ಯಾಬಟಾಜ್ ಕೊಡೋ ಸಾಧ್ಯತೆಗಳು ಸ್ಪಷ್ಟವಾಗಿದೆ ಅಂತ.
ನನ್ನ ಅನಿಸಿಕೆ ಪ್ರಕಾರ ಈಸಿಯೆಸ್ಟ್ ವೇ ಅವರು ಪಾಕಿಸ್ತಾನ ಆಸ್ it is ಅವರು ಎಕ್ಸ್ಪರ್ಟ್ ಪ್ರೊಪಗಂಡ ಮಾಡೋದು,
ಹ್ಮ್ ಹ್ಮ್ ಹ್ಮ್
ವಿಡಿಯೋ ಕಳ್ಸೋದು, ನಾವು ಒಂದಿಷ್ಟು ಏರೋಪ್ಲೇನ್ ಇಂದ ಬೀಳ್ಸಿದೀವಿ ಅಥವಾ ಇಷ್ಟು ಜನನ ಸಾಯಿಸಿದೀವಿ ಅನ್ನೋದು.
ಹ್ಮ್
So Pakistan is very good at propaganda.
Hmm
So ನಮ್ಮ ಜನರು ಅಥವಾ they have to watch authenticity, government ಇದು ಏನು ಸ್ಟೇಟ್ಮೆಂಟ್ ಬರುತ್ತೆ ಅದನ್ನೇ ನಂಬೋದು ಇಂಪಾರ್ಟೆಂಟ್ ನನ್ನ ಪ್ರಕಾರ.
Okay.
Next easiest ways to do is cyber security ಇದೆಯಲ್ಲ, cyber hacking, they can do that.
Hmm hmm hmm
Psychological warfare, they can do it without getting into conventional warfare. So ನನ್ನ ಪ್ರಕಾರ they will be more busy with the propaganda ಮಾಡೋದನ್ನ, ಇನ್ಕ್ಲೂಡಿಂಗ್ ಸಿವಿಲ್ ಅಡ್ಮಿನಿಸ್ಟ್ರೇಷನ್ ಹಿಡಿದು ಆರ್ಮಿಯವರು ಪ್ರೊಪಗಂಡದಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಇದು ನೀವು ಸುಮಾರು ವಾಟ್ಸ್ಆಪ್ ಮತ್ತೆ ನ್ಯೂಸ್ ಅಲ್ಲಿ ಇದು ಬರ್ತಾನೆ ಇರುತ್ತೆ. So we should be careful about this.
Right. Arkesh ಅವರೇ, ಈಗಿನ ಭಾರತದ ಸ್ಟ್ಯಾಂಡ್ ಏನಿದೆ, ಭಾರತ ಮೊದಲು ಉಳಿದಿದ್ದೆಲ್ಲ ನೆಕ್ಸ್ಟ್ ಅಂದ್ರೆ ಯುರೋಪಿಯನ್ ರಾಷ್ಟ್ರಗಳಿಗೂ ಅದನ್ನ ಸ್ಪಷ್ಟವಾಗಿ ಭಾರತ ಈಗಾಗಲೇ ಹೇಳಿದೆ. ನಾವು ಯೂಶಲಿ ಹೇಳ್ತಾ ಇರ್ತೀವಿ ಇಸ್ರೇಲ್ ಮತ್ತು US ತೆಗೆದುಕೊಳ್ಳೋ ಪ್ರತೀಕಾರ ಇದೆಯಲ್ಲ, ಅದರಲ್ಲೂ ಪ್ರಮುಖವಾಗಿ ಇಸ್ರೇಲ್ನ ಕೆಲವೊಂದು ದಂತಕಥೆಗಳಿವೆ, ಯಾವ ರೀತಿ ನುಗ್ಗಿ ಹೊಡಿತಾರೆ ಅಂತ. ಆದ್ರೆ ಭಾರತ ಈಗ ಬದಲಾದ ಭಾರತದಲ್ಲಿ ಪಾಕ್ಗಂತೂ ಸ್ಪಷ್ಟ ಸಂದೇಶ ಇದೆ. ಆದ್ರೆ ಮೂಗಿರೋವರೆಗೂ ಶೀತ ಇದ್ದಿದ್ದೆ ಸರ್, ಪಾಕ್ ಇರೋವರೆಗೂ ಭಾರತಕ್ಕೆ ಈ ಸಮಸ್ಯೆ ಇದ್ದಿದ್ದೆ
ಹೌದು, ಪಾಕಿಸ್ತಾನ ಹುಟ್ಟಿದಾಗಿನಿಂದ ಇವತ್ತಿನ ತನಕ ನಮಗೆ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡಿಕೊಂಡೇ ಬಂದಿದೆ. ಆ ದೇಶವಂತಲೂ ಆರ್ಥಿಕವಾಗಿ ಪ್ರಗತಿ ಆಗಿಲ್ಲ, ನೈತಿಕವಾಗಿಯೂ ಕೂಡ ತೀರಾ ಅಧೋಗತಿಯಲ್ಲಿ ವಾಸಿಸ್ತಾ ಇದೆ. ಅದು ಒಂದು ರೋಗ್ ಕಂಟ್ರಿಯಾಗಿ ಹೊರಹೊಮ್ಮಿದೆ. ಅದು ಒಂದು ದೇಶ ಇನ್ನೊಂದು ದೇಶದ ಒಡನೆ ಹೇಗೆ ವ್ಯವಹಾರ ಇಟ್ಕೋಬೇಕು, ಅವರಲ್ಲಿರುವ ಡಿಸ್ಪ್ಯೂಟ್ಗಳನ್ನು ಹೇಗೆ ತೀರ್ಮಾನ ಮಾಡಿಕೊಳ್ಬೇಕು ಅನ್ನೋ ವಿಚಾರದಲ್ಲಿ ಅವರು ಅನುಸರಿಸ್ತಾ ಇರೋ ಮಾರ್ಗಗಳೆಲ್ಲ ಕೆಟ್ಟ ಮಾರ್ಗಗಳು.
ಸರ್. ಅವರಿಗೆ ಧನ ಸಹಾಯ ಬರೋ ಧನ ಸಹಾಯನೆಲ್ಲ ಅವರು ಡೈವರ್ಟ್ ಮಾಡ್ತಾ ಇರೋದು ಉಗ್ರರನ್ನ ಪೋಷಿಸೋದಕ್ಕೆ, ಆಮೇಲೆ ಜನರ ಹತ್ರ ವೋಟ್ ಕೇಳ್ತಾ ಇರೋದು ಇದೇ ಭಾರತದ ವಿರುದ್ಧದ ಶತ್ರುತ್ವವನ್ನ, ದ್ವೇಷವನ್ನ ಬಿತ್ತುತ್ತಾನೆ.
ಉದಾಹರಣೆಗೆ ಅವರು 90,000.
They don't have any other work sir. ಅದನ್ನ ಬಿಟ್ಟು ಅಭಿವೃದ್ಧಿ ಪಥ ಅನ್ನೋದು ಮರ್ತ್ ಹೋಗಿದಾರ, ಮರ್ತಲ್ಲ, ಅವರು ಶುರುನೇ ಮಾಡಿಲ್ಲ.
ಹೌದು, I fully agree. ಪಾಕಿಸ್ತಾನದ ಈ ಸ್ಥಿತಿ ಭಾರತಕ್ಕೆ ಒಳ್ಳೆಯದಲ್ಲ. ಅವರು ಕೂಡ ಪ್ರಗತಿಯ ಪಥದಲ್ಲಿ ಇದ್ದಿದ್ರೆ ಪ್ರಾಯಶಃ ಶಾಂತಿ ನೆಲೆಸ್ತಾ ಇತ್ತು. Peace is a pre condition for progress. ನಾವು ಆ ಪೀಸನ್ನು ಪಾಕಿಸ್ತಾನದಲ್ಲಿ ಕಾಣುವವರೆಗೂ ಅಲ್ಲಿ ಪ್ರಗತಿ ಸಾಧ್ಯವಿಲ್ಲ. ಅಲ್ಲಿ ಪ್ರಗತಿ ಸಾಧ್ಯವಿಲ್ಲದೆ ಇದ್ದಾಗ ಅಲ್ಲಿ ಶಾಂತಿ ಸಾಧ್ಯವಿಲ್ಲ. ತೀವ್ರ ಬಡತನ ಇದೆ. ಅವರ ಸಾಲ, ವಿದೇಶಿ ಸಾಲ ದಿನೇ ದಿನೇ ಹೆಚ್ಚುತ್ತಾ ಇದೆ. ಸಾಲದಿಂದಲೇ ಅವರ ವ್ಯವಹಾರಗಳೆಲ್ಲ ನಡೀತಾ ಇದೆ. ಅವರು ನಿರಂತರವಾಗಿ ಆರ್ಮಿ ಕಮಾಂಡರ್ಗಳ ದುರಾಡಳಿತಕ್ಕೆ ಒಳಗಾಗ್ತಲೇ ಬಂದಿದ್ದಾರೆ. ಇವತ್ತಿಗೂ ಆರ್ಮಿ ಕಮಾಂಡರ್ಗಳು ಅಲ್ಲಿ ಯಾರು ಎಲೆಕ್ಷನ್ನಲ್ಲಿ ಗೆಲ್ಲಬೇಕು, ಯಾರು ಪ್ರಧಾನಮಂತ್ರಿ ಆಗಬೇಕು ಅಂತ ಅನ್ನೋದನ್ನು ನಿರ್ಣಯಿಸ್ತಾ ಇದ್ದಾರೆ. ಅಲ್ಲಿಯ ಆರ್ಮಿ ಒಂದು ಪ್ರೊಫೆಷನಲ್ ಆರ್ಮಿ ಆಗೋ ಬದಲು ಇತ್ತೀಚೆಗೆ ಬಹಳ ಕರಪ್ಟ್ ಆರ್ಮಿ ಆಗಿದೆ. ಹೀಗಾಗಿ ಪಾಕಿಸ್ತಾನದ ಜನ ಒಂದು ಕಡೆ ಆರ್ಮಿ, ಒಂದು ಕಡೆ ISI, ಇನ್ನೊಂದು ಕಡೆ ರಾಜಕಾರಣಿ, ಏನು ಭ್ರಷ್ಟ ರಾಜಕಾರಣಿಗಳು, ಇವರ ಕೈಯಲ್ಲಿ ಸಿಕ್ಕಿ ಅವ್ರು ಮಾಡ್ತಾ ಇರುವ ಪ್ರಾಪಗಾಂಡಗಳಿಂದ ಭಾರತ ಅಂತ ಅಂದರೆ ಒಂದು ಬಹಳ ಕೆಟ್ಟ ದೇಶ ಅನ್ನುವ ಇಮೇಜನ್ನು ಅವರಲ್ಲಿ ಮೂಡಿಸಿ, ಮೊದಲಿಂದಲೂ ಕರ್ನಲ್ ನಟೇಶ್ ಹೇಳಿದಾಗೆ ಅವರ ಶಕ್ತಿ ಪ್ರಾಪಗ್ಯಾಂಡಾದಲ್ಲಿದೆ. ಅವರು ಒಂದು ಸುಳ್ಳನ್ನೇ ಸತ್ಯವಾಗಿ ಮಾಡೋದಕ್ಕೆ ಮಾಡ್ತಾ ಇರೋ ಘಟನೆಗಳನ್ನೆಲ್ಲ ನೋಡಿದರೆ, ಉದಾಹರಣೆಗೆ ನೀವು ನೋಡಿರ್ಬೋದು, ಇಲ್ಲೇನಾದರೂ ಉಗ್ರವಾದಿ ಚಟುವಟಿಕೆಗಳಾದರೆ ಅದನ್ನು ಭಾರತೀಯರೇ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಮ್ಮವ್ರನ್ನ ನಾವೇ ಕೊಂದ್ಕೊಳ್ಳೋ ಮೂರ್ಖತನ ನಾವು ಮಾಡ್ತೇವೆಯೇ ಅಂತ ಅನ್ನೋದು ಇಲ್ಲದೆ ಅಂಥದ್ದನ್ನೇ ನಂಬಿಸುವ ಪ್ರಯತ್ನವನ್ನು ಪಾಕಿಸ್ತಾನ ನಿರಂತರವಾಗಿ ಮಾಡ್ತಾ ಬಂದಿದೆ. ಹೀಗಾಗಿ ಪಾಕಿಸ್ತಾನದಂತಹ ರೋಗ್ ದೇಶದೊಡನೆ ನಾವು ವ್ಯವಹಾರ ಮಾಡುವಾಗ ನಾವು ತೀರಾ ಕಟ್ಟುನಿಟ್ಟಾದ ಕ್ರಮಗಳನ್ನು ಕೈಗೊಳ್ಳುವ ಅನಿವಾರ್ಯತೆ ನಮಗೆ ಬಂದಿದೆ. ಇಷ್ಟು ದಿನ ನಾವು ಟೆರರಿಸಮ್ನ ಸಹಿಸ್ಕೊಳ್ತಲೇ ಬರ್ತಿದ್ವಿ. ಈ ಸಾರಿ ನಾವು ನಿನ್ನೆ ರಾತ್ರಿ ಏನೋ ಮಾಡಿದ ಒಂದು ಪ್ರೊಫೆಷನಲ್ ಆದ, ಅಪ್ರೋಪ್ರಿಯೇಟ್ ಆದ, ಆಕ್ಯುರೇಟ್ ಆದ ರಿಯಾಕ್ಷನ್ನಿಂದ ಪಾಕಿಸ್ತಾನ ನಡುಗಿ ಹೋಗಿದೆ.
ರೈಟ್.
ಆದರೂ ಅವರು ಒಂದಲ್ಲ ಒಂದು ರೀತಿ ಕೆಳಗೆ ಬಿದ್ದರೂ ಮೂಗು ಏನು ಮಣ್ಣಾಗಲಿಲ್ಲ ಅಂತ ಅನ್ನೋ ರೀತಿಯಲ್ಲಿ ಅವರು ನಾವು ಸೋತಿಲ್ಲ, ನಾವು ಇನ್ನೂ ಗಟ್ಟಿಯಾಗಿದ್ದೇವೆ ಅನ್ನೋದನ್ನು ತೋರಿಸ್ಕೊಳ್ಳೋದಕ್ಕೆ ಬಾರ್ಡರ್ಗಳಲ್ಲಿ ವಲ್ನರಬಲ್ ಜಾಗಗಳನ್ನು ಹುಡುಕಿ ಅಲ್ಲಿ ಶೆಲ್ಲಿಂಗ್ ಮಾಡೋದು, ಅಲ್ಲಿ ಮುಗ್ಧ ಜನರ ಸಾವು ನೋವುಗಳನ್ನ ಮಾಡೋದ್ರ ಮುಖಾಂತರ ತಮ್ಮ ಪ್ರೆಸೆನ್ಸನ್ನು, ತಮ್ಮ ಅಪ್ಪರ್ ಹ್ಯಾಂಡನ್ನು ತೋರಿಸ್ಕೊಳ್ಳುವ ಪ್ರಯತ್ನ ಮಾಡ್ತಾರೆ.
Right.
Conventional war ಪಾಕಿಸ್ತಾನಕ್ಕೆ ಬೇಕಿಲ್ಲ. ಯಾಕೆ ಅಂತಂದರೆ ಯಾವತ್ತೂ ಕನ್ವೆನ್ಷನಲ್ ವಾರ್ನಲ್ಲಿ ಪಾಕಿಸ್ತಾನ ಭಾರತದೊಡನೆ ಗೆದ್ದಿಲ್ಲ, ಬಹಳ ಹೀನವಾದ ಸೋಲನ್ನು ಅನುಭವಿಸಿದ್ದಾರೆ.
Hmm hmm
ಹೀಗಾಗಿ ಅವರು ಈ ಡಿಸೀಟ್ಫುಲ್ ವಾರ್, ಮೋಸದ ಯುದ್ಧ ಅಥವಾ ಟೆರರಿಸಮ್ನ as a tool of state policy ಬಳಸ್ಕೊಂಡು ಈ ಆಂತರಿಕ ಭಿನ್ನತೆಗಳೇನಿದೆ, ಆಂತರಿಕ ಒಡಕುಗಳು ನಮ್ಮಲ್ಲೇನಿದೆ, ಅದನ್ನು ಬಳಸ್ಕೊಂಡು ನಮ್ಮ ಜನರನ್ನ ನಮ್ಮ ಜನರ ವಿರುದ್ಧವಾಗಿಯೇ ಎತ್ತುಕಟ್ಟಿ ಏನು ಅವರ ಪಾಲಿಸಿ ಇದೆ, to bleed India with thousand cuts, ಆ ಪಾಲಿಸಿಯನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ನಮ್ಮಲ್ಲಿ ಈ ಥರದ ಸಣ್ಣ ಪುಟ್ಟ ಘಟನೆಗಳನ್ನು ಮಾಡಿ ನಮ್ಮನ್ನು ನಿರಂತರವಾಗಿ ಪ್ರಚೋದಿಸ್ತಾ ಬರ್ತಾ ಇದ್ದಾರೆ.
hmm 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 right right sir,
ಬಟ್ ಈಗ Bharat ತಗೊಂಡಿರೋ ಸ್ಟ್ಯಾಂಡ್ನಿಂದ ಪ್ರಾಯಶಃ.
right Arkesh sir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.